N C I B Times ಮೀಡಿಯಾಗೆ ಸ್ವಾಗತ. ಟೆರಿಟೋರಿಯಲ್ ಸೈನ್ಯವನ್ನ ಡ್ಯೂಟಿಗೆ ಕರೆದ ಭಾರತೀಯ ಸೇನಾಪಡೆ. ಏನಿದು ಟಿಎ ಆರ್ಮಿ? ಪಾಕಿಸ್ತಾನದೊಂದಿಗಿನ ಉದ್ವಿಗ್ನತೆಯ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಗೆ ಬೆಂಬಲವಾಗಿ ಪ್ರಾದೇಶಿಕ ಸೇನೆಯನ್ನ ನಿಯೋಜನೆ ಮಾಡೋದಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಈ ಸ್ವಯಂ ಸೇವಕ ಪಡೆಯ ಸದಸ್ಯರು ನಾಗರಿಕ ವೃತ್ತಿಗಳಲ್ಲಿ ತೊಡಗಿಕೊಂಡಿದ್ದು ತುರ್ತು ಸಂದರ್ಭದಲ್ಲಿ ಸೇವೆಯನ್ನ ಸಲ್ಲಿಸ್ತಾರೆ. ಮೇ ಏಳನೇ ತಾರೀಕಿನಂದು ಆಪರೇಷನ್ ಸಿಂಧೂರ್ ಮೂಲಕ ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ನೂರಕ್ಕಿಂತ ಹೆಚ್ಚು ಭಯೋತ್ಪಾದಕರ ತಾಣಗಳನ್ನ ಭಾರತ ನಿರ್ನಾಮ ಮಾಡಿತ್ತು. ಇದರ ಬೆನ್ನಲ್ಲೇ ನಿಯಮ ಮೀರಿದ ಪಾಕಿಸ್ತಾನ ಭಾರತದ ಸೇನಾ ನೆಲೆಗಳನ್ನ ಗುರಿಯಾಗಿ ಇಟ್ಕೊಂಡು ದಾಳಿ ನಡೆಸಿತ್ತು. ಇದೀಗ ಪರಿಸ್ಥಿತಿ ಉಲ್ಬಣಗೊಳ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತುರ್ತು ಸಂದರ್ಭದಲ್ಲಿ ಭಾರತೀಯ ಸೇನೆಯನ್ನ ಬೆಂಬಲ ಮಾಡೋದಕ್ಕೆ ಟೆರಿಟೋರಿಯಲ್ ಆರ್ಮಿ ಅನ್ನುವಂತಹ ಮೀಸಲು ಪಡೆಯನ್ನ ಕರೀರಿ ಅಂತ ಹೇಳಿ ಸೇನಾ ಮುಖ್ಯಸ್ಥರಿಗೆ ಕರೆ ಕೊಡಲಾಗಿದೆ. ಪರಿಸ್ಥಿತಿ ಗಂಭೀರ ಆಗಿರುವಂತಹ ಕಾರಣ ಸರ್ಕಾರ ಈಗಿರುವಂತಹ ಮೂವತ್ತೆರಡು ಪ್ರಾದೇಶಿಕ ಸೇನಾ ಘಟಕದಲ್ಲಿ ಹದಿನಾಲ್ಕು ಘಟಕಗಳನ್ನ ದೇಶದ ವಿವಿಧ ಪ್ರಮುಖ ಸೇನಾ ವಲಯದಲ್ಲಿ ನಿಯೋಜನೆ ಮಾಡೋದಕ್ಕೆ ತೀರ್ಮಾನ ಮಾಡಿದೆ. ಈ ಮೂಲಕ ವಿವಿಧ ಮಿಲಿಟರಿ ಪ್ರದೇಶದಲ್ಲಿ ಇದನ್ನ ನಿಯೋಜನೆ ಮಾಡಲಾಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ ದಕ್ಷಿಣ ಕಮಾಂಡ್, ಪೂರ್ವ ಕಮಾಂಡ್, ಪಶ್ಚಿಮ ಕಮಾಂಡ್, ಉತ್ತರ ಕಮಾಂಡ್, ಮಧ್ಯ ಭಾರತ ಕಮಾಂಡ್, ನೈಋತ್ಯ ಕಮಾಂಡ್, ಅಂಡಮಾನ್ ಮತ್ತು ನಿಕೋಬಾರ್ ಕಮಾಂಡ್, ಸೇನಾ ತರಬೇತಿ ಕಮಾಂಡ್. ಈ ಒಂದು ಟೆರಿಟೋರಿಯಲ್ ಆರ್ಮಿ ಅನ್ನುವಂಥದ್ದು ಒಂದು ಸ್ವಯಂ ಸೇವಕ ಪಡೆ. ಇದು ನಿಯಮಿತ ಭಾರತೀಯ ಸೇನೆಯ ನಂತರದ ಸ್ಥಾನದಲ್ಲಿದ್ದು ದ್ವಿತೀಯ ರಕ್ಷಣಾ ಶಕ್ತಿ ಅಂತ ಅನ್ನಿಸ್ಕೊಂಡಿದೆ. ಟಿಎ ಸದಸ್ಯರು ಸಾಮಾನ್ಯ ನಾಗರಿಕರಾಗಿದ್ದು ವೈದ್ಯರು, ಇಂಜಿನಿಯರ್ಗಳು, ವ್ಯಾಪಾರಸ್ಥರು ಹಾಗೂ ಇತರೆ ವೃತ್ತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ತುರ್ತು ಸಂದರ್ಭದಲ್ಲಿ ದೇಶ ಸೇವೆಗೆ ಅವರನ್ನ ಕರೆಯಲಾಗುತ್ತೆ. ಟಿಎ ಸದಸ್ಯರು ಪ್ರತಿ ವರ್ಷ ಎರಡು ತಿಂಗಳು ಮಿಲಿಟರಿ ತರಬೇತಿಯನ್ನ ಪಡಿಬೇಕು. ಅವಶ್ಯಕತೆ ಇದ್ದರೆ ಇವರನ್ನ ಪೂರ್ವಕಾಲಿಕ ಸೇನಾ ಕರ್ತವ್ಯಕ್ಕೂ ಕೂಡ ಕರಿಬಹುದು. ತರಬೇತಿ ಅಥವಾ ಕರ್ತವ್ಯಕ್ಕಾಗಿ ಕರೆದಾಗ ಅವರಿಗೆ ಸಾಮಾನ್ಯ ಸೇನಾ ಅಧಿಕಾರಿಗಳಂತೆ ವೇತನ, ಭತ್ಯೆ ಹಾಗೂ ಸೌಲಭ್ಯಗಳನ್ನ ಕೂಡ ಕೊಡಲಾಗುತ್ತೆ. ಇನ್ನು ಈ ಒಂದು ಪಡೆಯಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಹುದ್ದೆಯವರಿಗೆ ಸೇನೆಯ ಅವಧಿ ಹಾಗೂ ನಿಗದಿತ ಅರ್ಹತೆಯ ಮೇಲೆ ಬಡ್ತಿಯನ್ನ ಕೊಡಲಾಗುತ್ತೆ. ಆದರೆ ಕರ್ನಲ್ ಮತ್ತು ಬ್ರಿಗೇಡಿಯರ್ ಹುದ್ದೆಗಳಿಗೆ ಆಯ್ಕೆಯ ಪ್ರಕ್ರಿಯೆ ಮೂಲಕ ಬಡ್ತಿ ಕೊಡಲಾಗುತ್ತೆ. ಈ ಪಡೆ ಭಾರತದಲ್ಲಿ ಅರವತ್ತೈದು ಘಟಕಗಳೊಂದಿಗೆ ಸುಮಾರು ಐವತ್ತು ಸಾವಿರ ಸದಸ್ಯರನ್ನ ಹೊಂದಿದೆ. ಇದರಲ್ಲಿ ರೈಲ್ವೆ, ಒಎನ್ಜಿಸಿ, ಇಂಡಿಯನ್ ಆಯಿಲ್ ಮುಂತಾದ ಇಲಾಖಾ ಘಟಕಗಳ ಜೊತೆಯಲ್ಲಿ ಕಾಲಾಳು ಪಡೆ, ಪರಿಸರ ಪಡೆ, ಇಂಜಿನಿಯರಿಂಗ್ ಘಟಕಗಳಿಂದ ಇಲಾಖಾತೀತ ಘಟಕಗಳು ಕೂಡ ಸೇರಿರುವಂತದ್ದು. ಒಟ್ಟಾರೆಯಾಗಿ ದೇಶದ ನಾಗರಿಕರ ರಕ್ಷಣೆಗಾಗಿ ಇದೀಗ ಟೆರಿಟೋರಿಯಲ್ ಪಡೆಯನ್ನ ಕೂಡ ಭಾರತೀಯ ಸೇನಾ ಪಡೆ ಡ್ಯೂಟಿಗಾಗಿ ಕರೀತಾ ಇದೆ. ಗಡಿಯಲ್ಲಿ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸುವಂತಹ ಸೈನಿಕರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.